Hi friends, welcome to Kundapura Henmakla Lifestyle. Friends, ಸಾಲಿಗ್ರಾಮದಲ್ಲೊಂದು ದುರ್ಗಾಪರಮೇಶ್ವರಿ ದೇವಸ್ಥಾನ ಇದೆ, ನೋಡಿದ್ದೀರಾ? ನಾವು ಇವತ್ತು ನಿಮಗೆ ಆ ದೇವಸ್ಥಾನದ ಪರಿಚಯವನ್ನು ಮಾಡಿಕೊಡಲಿದ್ದೇವೆ. ಈ ದೇವಸ್ಥಾನಕ್ಕೆ ಹೋಗಲು ನೀವು ಸಾಲಿಗ್ರಾಮದ ಆಂಜನೇಯ ದೇವಸ್ಥಾನ ಮತ್ತು ಮಾರುತಿ ಟೆಕ್ಸ್ಟೈಲ್ ನಡುವೆ ಇರುವ ರೋಡ್ನಲ್ಲಿ ನೇರವಾಗಿ ಸುಮಾರು 1 ಕಿಲೋಮೀಟರ್ ದೂರ ಕ್ರಮಿಸಬೇಕು. ನಂತರ ಸಿಗುವ ಗದ್ದೆಯಲ್ಲಿ ಸ್ವಲ್ಪ ಮುಂದೆ ಹೋದರೆ ಶ್ರೀ ದುರ್ಗಾಪರಮೇಶ್ವರಿ ಮತ್ತು ವನದುರ್ಗೆಯ ದಿವ್ಯ ಸಾನ್ನಿಧ್ಯ ಸಿಗುತ್ತದೆ. ಈ ದೇವಸ್ಥಾನದ ಪರಿಚಯದ ಬಗ್ಗೆ ಇಲ್ಲಿನ ಅರ್ಚಕರಾದ ಶ್ರೀಯುತ ಬಾಬು ಗದ್ದೆಮನೆಯವರು ತಿಳಿಸಲಿದ್ದಾರೆ.
ನಾನು ಗೆದ್ದೆ ಮನೆ ಬಾಬು. ನಾವು ಭಾರಿ ಕಷ್ಟದಾಗಿದ್ದಿದ್ದು ಒಂದು ಟೈಮ್ನಲ್ಲಿ. ಕಷ್ಟ ಅಂದರೆ ಅದು ಅಷ್ಟಿಷ್ಟು ಕಷ್ಟ ಅಲ್ಲ, ಹೇಳುವಂಥದ್ದು ಅಲ್ಲ ಅದು. ಆ ನಮೂನಿ ಕಷ್ಟದಾಗಿದ್ದಾಗ ನಮ್ಮ 4 ಸಣ್ಣ ಮಕ್ಕಳು, ಅವ್ರನ್ನ ಕರ್ಕೊಂಡು ತಿರ್ಗಾರೆ ನಮ್ಮ ಮನೆ ಮಠ ಏನೂ ಇಲ್ಲ. ಕಷ್ಟದಾಗ ಒಂದು ಭೂಮಿ ತಕಂತ ಮನೆ ಮಾಡೋದಕ್ಕೂ ಕಷ್ಟ, ಏನು ಮಾಡೋದಕ್ಕೂ ಅಷ್ಟು. ಕಡೆಗೆ ಒಂದು ಸಣ್ಣ ಗುಡ್ಸಲು ಕಣಕ್ಕೆ ಹಾಕೊಂಡು ಅದರಲ್ಲಿ ಅದೇ ಗದ್ದೆಯಲ್ಲಿ ಇದ್ದಿತ್ತು. ಇದ್ರೆ ನಮಗೆ ದೇವರಿತ್ತು ಅಂತೇಳಿ ಗೊತ್ತಿಲ್ಲ. ಇಲ್ಲಿ ದಿನ ಗೆಜ್ಜೆ ಶಬ್ದ ಬರೋದು, ಮತ್ತು ನಾನಾ ನಮೂನೆ ಆಯ್ತು ಅವರು. ಬಾವಿ ಮಾಡಿದ್ರು ಬಾವಿಯಲ್ಲಿ ಬಾವಿ ಹಾರೋದು, ಹೀಗೆಲ್ಲ ಶಬ್ದ ಆಗ್ತಾ ಇತ್ತು. ಒಂದು ಅಮ್ಮ ಕೆಂಪು ಸೀರೆ ಉಟ್ಕೊಂಡು ದಿನನಿತ್ಯ ಮನೆ ಸುತ್ತ ಬರೋದು. ಆನೆನ ಒಂದು ಆನೆ ಒಂದು ಮಾಣಿ ಕಂಡಾಗ ತಿರುಗು ಮನೆ ಸುತ್ತ ಬರೋದು. ಆವಾಗ ಮೂರು ಜನ ಮೂರು ಸುತ್ತು ಬರೋದು ಮನೆ ಸುತ್ತ ಬಂದು ಗೆಜ್ಜೆ ಶಬ್ದ ಇದೆಲ್ಲ ಮಾಡ್ತಾಯಿತ್ತು. ಶಬ್ದ ಯಾರು ನಾವು ಅದನ್ನು ಕೇಳಲಿಲ್ಲ, ಅದ್ರ ಲೆಕ್ಕಕ್ಕೆ ತಗೊಳ್ಲಿಲ್ಲ ನಾವು. ದೇವರಿತ್ತು ಅಂತೇಳಿ ನಾವು ಯಾವುದೇ ಒಂದು ಇದನ್ನು ಲೆಕ್ಕ ತಗೊಳ್ಳಿಲ್ಲ. ಹಾಗೆ ದಿನ ಹೋಗ್ತಾ ಹೋಗ್ತಾ ಮನೆ ಕಟ್ಟಬೇಕಂತೇಳಿ ಒಂದು ಸಣ್ಣದೊಂದು ಮನೆ ಮಾಡಿದ್ರು. ಸಣ್ಣದೊಂದು ಹಂಚಿನ ಮನೆ ಮಾಡ್ದು. ಹಂಚಿನ ಮನೆ ಮಾಡಿದಾಗ ಆ ಮನೆಯಲ್ಲಿ ಕೂತ್ಕೊಂಡು ಒಂದು ಬದಿಯಲ್ಲೆಲ್ಲ ಒಂದು ಜಾಗದಲ್ಲಿ 16 ಬದಿಯಲ್ಲಿ ಮನೆ ಮಾಡ್ತು. ಎಲ್ಲಿ ಮಾಡಿದ್ರು ಸರಿಯಾಗೋದಿಲ್ಲ ನಮಗೆ. ಪುನಃ ಒಂದು ಪುರೋಹಿತರ ಹತ್ರ ಹೋಗಿ ಕೇಳಿದಾಗ ಅವರು ಅಲ್ಲಿ ನೋಡು ಎರಡು ಅಮ್ಮನಾರಿದೆ ನೋಡು, ಅದು ಬಿಡುವುದಿಲ್ಲ ನೋಡು ಅಂತ ಹೇಳಿದರು. ಅದನ್ನು ಅವ್ರು ಹೇಳಿದ್ರ ಮೇಲೆ ನಾವು ಅದನ್ನು ಎಂತ ಮಾಡೋದು, ನಮಗೆ ಮಾಡುವಷ್ಟು ತಾಕತ್ತು ಇಲ್ಲ, ಏನು ಮಾಡೋಕ್ಕೂ ಅದಿಲ್ಲ. ಆಯ್ತು, ಅದಕ್ಕೆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ಅಲ್ಲಿ ಕೈದು ಮಾಡಿದೆ. ಒಂದು ದಿವಸ ರಾತ್ರಿಗೆ 5 ಗಂಟೆ ರಾತ್ರಿಗೆ ಸಪನ ಕಟ್ಟಿದೆ ನನಗೆ. ಈ ದೇವಸ್ಥಾನ ಆಗಬೇಕಿದ್ರೆ ಮೊದಲೇ ನಿಜ ರೂಪದಲ್ಲಿ ಬಂದು ನಿಂತು ಈ ದೇವಸ್ಥಾನ ಎಲ್ಲಿ ಆಗಿದೆ, ಸ್ಥಳದಲ್ಲಿ ಯಾವ ಸ್ಥಳದಲ್ಲಿ ಕೂತಿದ್ದಾಳೆ ಅಲ್ಲೇ ದೇವಸ್ಥಾನ ಅವಳು ಬಂದು ನಿಂತು ಸಪನದಲ್ಲಿ ಶೂಲ ಹಿಡ್ಕೊಂಡು ಹೂಗಿನ ಹಾರ ಹಾಕ್ಕೊಂಡು ಸರಿಯಾದ ರೀತಿಯಲ್ಲಿ ನಿಂತು ನನ್ನನ್ನು ಇದು ಮಾಡಿದೆ. ನಾನು ಎದ್ದು ಕೂಗಿ ಎದ್ದು ನೋಡುವಾಗ ಏನೂ ಇಲ್ಲ. ಆಗ ನಾನೇನು ನೆನಪು ಮಾಡ್ಕೊಂಡು ದಿನ ನನಗೆ ಅದೇ ನೆನಪು, ಇದು ಯಾಕೆ ಹಿಂಗೆ ಸಪನ ಕಟ್ತು ಅಂಥೇಳಿ. ಪುನಃ ಮತ್ತು ಪುನಃ ಮನೇಲೆಲ್ಲ ತುಂಬ ಕಷ್ಟ ಆಯಿತು. ದಿನ ಕೆಲ್ಸಕ್ಕೆ ಹೋಗೋದು ನಾವು. ಕೆಲ್ಸಕ್ಕೆ ಹೋಗಿ ಬರುವಾಗ ಮಕ್ಕಳು ಹಸ್ಕೊಂಡಿರೋ ಒಂದು ಆಗಳಿಗೆಲ್ಲ ಸಂಬಳ ಭಾರಿ ಕಡಿಮೆ, 15 ರೂಪಾಯಿ ಸಂಬಳ. 15 ರೂಪಾಯಿ ಸಂಬಳದಲ್ಲಿ ಏನು ಮಾಡ್ತಾರೆ ಮಕ್ಕಳಿಗೆ ಹೊಟ್ಟೆ ಅವ್ರದ್ದು ಹೇಗೆ? ಜಾಗ ತಗೊಂಡಿದ್ದು. ಆ ಜಾಗದಲ್ಲಿ ಏನಿತ್ತು ಏನಿಲ್ಲ ಅಂತ ನಮಗೇನೂ ಗೊತ್ತಿಲ್ಲ. ನಮ್ಮ ದೇವರಲ್ಲಿ ಕೇಳಿದಾಗ ಅಲ್ಲಿ ಸಮಸ್ಯೆ ಏನಂತಂದ್ರೆ ದೇವರಲ್ಲಿ ಇದೆ ನೋಡು ಅಂತೇಳಿ ಹೇಳಿದ್ರು. ಭಟ್ರ ಹತ್ರ ಹೋಯ್ತು. ಆ ಭಟ್ರ ಹತ್ರ ಹೋದ್ರೆ ಅವರು ಒಳ್ಳೆ ಉಟ್ಕತಿಗೆ ಕೊಟ್ಟಿದ್ರು. ಒಳ್ಳೆ ಎರಡು ಅಮ್ಮನವರಿದ್ದೆ, ದುರ್ಗಾಪರಮೇಶ್ವರಿ ಒಂದು ವನದುರ್ಗಿಯನ್ನು ತೋರುತ್ತೆ ನೋಡು, ಹಾಗೆ ಪರಿವಾರ ದೇವತೆಗಳು ಇದ್ದರು ನೋಡು, ಅಲ್ಲಿ ಅಷ್ಟು ಸುಲಭದಲ್ಲಿ ನಿನಗೆ ಆಯ್ಕೊಳ್ಳಿಕ್ಕೆ ಬಿಡುವುದಿಲ್ಲ ನೋಡು ಅಂತ ಹೇಳಿದರು.
ಇದಕ್ಕೆ ಏನು ಮಾಡೋದು, ನಮಗದನ್ನ ಏನು ಮಾಡಲಿಕ್ಕೂ ಆಗೋದಿಲ್ಲ ಆ ಪರಿಸ್ಥಿತಿಯಲ್ಲಿ. ದೇವರಿಗೆ ಅವಳಿಗೆ ಬೇಡ್ಕೋ ಅಂತ ಹೇಳಿದರು. ಆ ಅಮ್ಮನವರಿಗೆ ಬೇಡ್ಕೋ, ಅವಳು ಶಾಂತಿ ಆತಾಳ ಅಂತ ಹೇಳಿದ್ರು. ಅಂದ ತಕ್ಷಣ ಮತ್ತೆ ಪುನಃ ಮನೆಗೆ ಬಂದು ಅಮ್ಮನಿಗೆಲ್ಲ ಬೇಡ್ಕೊಂಡು ನಾವು ಕಷ್ಟದಾಗಿತ್ತು, ನಾವು ಏನು ಮಾಡೋಕ್ಕೂ ಆಗೋದಿಲ್ಲ ಅಂತೇಳಿ ಪುನಃ ಆಯ್ಕಂದು ಸ್ವಲ್ಪ ದಿನ ಅಡ್ಡಿಲ್ಲ ನಮ್ಗೆ. ಒಂದೊಮ್ಮನೆ ಊಟ ತಿಂಡಿ ಮಾಡೋದಕ್ಕೆಲ್ಲ ಸ್ವಲ್ಪ ಕಷ್ಟ ಸ್ವಲ್ಪ ಕಡಿಮೆ ಆಯಿತು. ಕಡೆಗೆ ಇದು ನಮ್ಗೆ ಪ್ರತಿಷ್ಠಾಪನೆ ಮಾಡೋಕ್ಕೂ ನಮ್ಮ ಹತ್ರ ಹಣ ಇಲ್ಲ. ಭಟ್ರಲ್ಲಿ ಹೋಗಿ ಕೇಳಿದಾಗ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿ ನೀನು ಮಾಡೋಕೆ ಎಳ್ದಿದ್ರೆ ನಿನಗೆ ಮುಂದೆ ಒಳ್ಳೇದಾಗತ್ತೆ ಅಂತೇಳಿ ಹೇಳಿದರು. ಹೇಳಿದ ತಕ್ಷಣ ನಾನೇನು ಮಾಡಿದೆ, ಪುನಃ ಕೇಳಿದ ಭಟ್ರ ಹತ್ರನೇ ಹೋದೆ. ಹೋದ ತಕ್ಷಣ ಬ್ರಾಹ್ಮಣರನ್ನ ಹಾಕಿ ಪೂಜೆ ಮಾಡೋಕೆ ನನಗೆ ತಾಕತ್ತಿಲ್ಲ. ನಾನೊಂದು ಸಣ್ಣ ದೀಪ ಹಚ್ಚೆ ಮಾಡಿ ಪ್ರತಿಷ್ಠಾಪನೆ ಹೆಂಗೋ ಸಾಲೋ ಕಡೋ ಮಾಡಿ ಮಾಡ್ತೆ, ಅದನ್ನು ಅವಳಿಗೆ ಅಕ್ಕಂಬಕಾದ್ರೆ ಮಾಡ್ತೆ ಅಂದೇಳಿ ದೇವರಲ್ಲಿ ಅಲ್ಲಿ ಪ್ರಾರ್ಥನೆ ಮಾಡಿ ಅವರಲ್ಲಿ ಪ್ರಶ್ನೆ ಕೇಳಿದೆ. ಅದಕ್ಕೆ ಒಪ್ಪಿಗೆ ಸಿಕ್ತು. ಒಪ್ಪಿಗೆ ಸಿಕ್ಕರ ಮೇಲೆ ಮಾಡಬೇಕಲ್ಲ, ಹಣ ಬೇಕಲ್ಲ, ಹಣ ಇಲ್ಲ. ಯಾರೋ ಹತ್ರ ಒಂದು ಸ್ವಲ್ಪ ಹಣ ತಗೊಂಡು, ಹಣ ಅಂದರೆ 3-4 ಸಾವಿರ ರೂಪಾಯಿ ಅಲ್ಲಿಗೂ ಸಾಕಾಗಲಿಲ್ಲ. ಪುನಃ ತಗೊಂಡು ಬಂದೊಂದು ಪೀಠ ಮಾಡಿ, ಹಲಸಿನ ಪೀಠ ಮಾಡಿ ಆ ಪೀಠದಲ್ಲಿ ಪ್ರತಿಷ್ಠಾಪನೆ ಮಾಡಿ ಪುನಃ ದಿನನಿತ್ಯ ಪೂಜೆ ಮಾಡ್ತಾಯಿದ್ದು. ದಿನ ದಿನ ಹೇಳಿದಾಗ ಒಳ್ಳೇದು ನಡೀತೈತಿ, ಕೇಳಿದವರಿಗೂ ಒಳ್ಳೇದಾಗಿದೆ. ಮತ್ತು ನಾವು ಆವಾಗ ಮನೆಯೊಳಗೆ ಪ್ರತಿಷ್ಠಾಪನೆ ಮಾಡ್ತಾ ಆವಾಗ ಕಷ್ಟ ಸ್ವಲ್ಪ ಕಡಿಮೆ ಆಯಿತು. ಒಂಚೂರು ಊಟಕ್ಕೂ ಏನೋ ಭಂಗ ಇದ್ದದ್ದೆಲ್ಲ ಚೂರು ಚೂರು ಲಾಯ್ಕಾಯ್ತು. ಮತ್ತು ಪುನಃ ಪೂಜೆ ಪುನಸ್ಕಾರ ಜಾಸ್ತಿ ಮಾಡೋ ಶುರು ಮಾಡ್ತು, ಮತ್ತು ಇದಾಯ್ತು. ಮತ್ತಿನ್ನೇನು ಮಾಡೋದು, ಏನು ಮಾಡಲಿಕ್ಕೂ ಮತ್ತು ದಡ್ಡ ಇದು ಮಾಡಲಿಕ್ಕೆಲ್ಲ ನಮ್ಗೆ ಆತಿಲ್ಲ. ಇಷ್ಟರಲ್ಲೇ ನಾನು ಇದು ಮಾಡ್ತೇನೆ ಅಂತೇಳಿ ಹೇಳ್ಕೊಂಡು ಕೈ ಮುಕ್ಕೊಂಡು ದಿನನಿತ್ಯ ಪೂಜೆ ಮಾಡ್ತಾ ಇಕೊಂಡೆ. ಈಗ ಒಂದು 6 ವರ್ಷದ ಕೆಳಗೆ ನಮ್ಮ ಮಕ್ಕಳು ಮನೆ ಮಾಡ್ತೇವೆ ಅಂದೇಳಿ ಮನೆ ಮಾಡ್ಕಲ್ಲ, ಅವ್ರಿಗೆ ಬೇಕಲ್ಲ ಮುಂದೆ. ಆ ಮನೆ ಒಳಿಯಕ್ಕೆ ಹೋದರು. ಒಳಿಗೆ ಹೋದ್ರೆ ದೇವ್ರನ್ನ ಕೇಳಬೇಕಲ್ಲ. ದೇವ್ರನ್ನ ಕೇಳಿದಾಗ ಆಗ ಹೇಳಿದ್ದಮ್ಮ, ನಿಮ್ಮ ಮನೆ ಮಾಡ್ಕೊಳ್ಳಿಕ್ಕೆ ನಾನು ಇದು ಮಾಡೋದಿಲ್ಲ, ಮಾಡಿಕೊಳ್ಳಿ, ನನಗೆಲ್ಲಿ ನನ್ನನ್ನೆಲ್ಲಿ ಕೂರಿಸ್ತೆ ಕೇಳಿದ್ಲು. ಅಮ್ಮ ನಮ್ಮ ಮಕ್ಳಿಗೆ ಕಷ್ಟದಾಗಿದ್ದರು, ಇದಕ್ಕೆ ಏನಾದ್ರು ಒಂದು ಹಾದಿ ನೀನೇ ಕೊಡ್ಕಂತೇಳಿ ನಂತರ ಆಕರ್ಷಣೆ ಆಗಿದೆ. ಆಕರ್ಷಣೆ ಆಗಿ ಸ್ಥಳ ತೋರಿಸಿದಾಳೆ. ಸ್ಥಳ ತೋರಿಸಿದಾಗ ಈ ಸ್ಥಳದಲ್ಲಿ ನನಗೆ ಪ್ರತಿಷ್ಠಾಪನೆ ಮಾಡು ಅಂತೇಳಿ, ದೊಡ್ಡ ರೂಪದಲ್ಲಿ ನೀನು ಮಾಡೋದು ಬೇಡ, ಸಣ್ಣ ರೂಪದಲ್ಲೇ ಮಾಡಂತ. ಅದು ದೊಡ್ಡ ರೂಪದಲ್ಲಿ ಹ್ಯಾಂಗಾಯ್ತೋ ಏನೋ ನನಗೆ ಗೊತ್ತಿಲ್ಲ, ದುಡ್ಡು ಇಟ್ಕೊಂಡು ನಾವು ಮಾಡಿದ್ದಲ್ಲ, ಯಾವುದೋ ಒಂದು ರೂಪದಲ್ಲಿ ಈ ದೇವಾಲಯ ಆಯಿತು. ಆದ ತಕ್ಷಣ ಎಲ್ಲರಿಗೂ ತಿಳಿಸಿ ಒಂದು ದೇವ್ರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಈಗ 6 ವರ್ಷ ಆಯಿತು ಈ ದೇವಸ್ಥಾನ ಆಗಿ. ಈಗ ಸಾಧಾರಣ ಮಟ್ಟಿಗೆ ಎಲ್ಲರೂ ಈಗ ಬರ್ತಾ ಹೋಗ್ತಾ ಇದ್ದರು, ನಂಬಿಕೆಯೂ ಇತ್ತು, ಹೆಚ್ಚಿನವರಿಗೆ ಒಳ್ಳೆಯದಾಗಿದೆ. ಸ್ಥಳದಲ್ಲೇ ಇದ್ದಂಥ ದೇವತೆ ಹಿಂದೆ ಯಾವುದೋ ಒಂದು ಪೂರ್ವದಲ್ಲಿ ಇಲ್ಲಿ ದೇವಸ್ಥಾನ ಇದ್ದಿದಂತೆ. ಆ ದೇವಸ್ಥಾನ ಭೂಮಿಯಲ್ಲಿ ಅಡಿಮೇಲಾಗಿ ಹೋಗಿದಂತೆ. ಶಿವಲಿಂಗ ಇದು ಎಲ್ಲ ಇದ್ದಿದಂತೆ. ಅದು ಭೂಮಿಯಲ್ಲಿ ಅಡಿಯಾಗಿ ಹೋಗಿದಂತೆ. ಅದು ಏನಾಗಿದೆಯೋ ಏನೋ ವಿಚಿತ್ರ ಅಂತ ಈಗ ನಮಗದು ಗೊತ್ತಿಲ್ಲ. ಆದರೆ ಒಂದಲ್ಲ ಒಂದು ಕಾಲಕ್ಕೆ ಮೇಲೆ ಬರ್ತದೆ ಅದೆಲ್ಲ ಅಂತೇಳಿ ಅವಳು ನುಡಿ ಕೊಟ್ಟಿದ್ದಾಳೆ. ಅದು ಏನೋ ಆ ದೈವಶಕ್ತಿಗೆ ಮಾತ್ರ ಗೊತ್ತು, ನಮಗೇನೂ ಗೊತ್ತಿಲ್ಲ.
ಮತ್ತೆ ದೇವರಿಗೆ ಏನ್ ಕೊಟ್ರೆ ಬೇಗ ಒಲಿತಾಳಂದ್ರೆ?
ಅವಳಿಗೆ ಅತೀ ಪ್ರಿಯ ಅಂತ ಹೇಳಿದ್ರೆ ಶೃಂಗಾರ ಹೋಗ ಮಲ್ಲಿಗೆ. ಈ ನಂದಾದೀಪಕ್ಕೆ ಸದಾ ಎಣ್ಣೆ ಕೊಟ್ಟವರಿಗೆ ಭಾರಿ ಒಳ್ಳೆಯದಾಗ್ತದೆ. ಮತ್ತು ಒಂದು ಕೊನೆ ಹೂ ಕೊಟ್ಟು ಒಂದು ಕುಂಕುಮಾರ್ಚನೆ ಕೊಟ್ಟವರಿಗೆ ಭಾರಿ ಒಳ್ಳೇದು. ಮತ್ತು ಸಂತಾನ ಇಲ್ಲೇ ಅಂದು ಬೇಡಿ ಬಂದವರಿಗೆ ಸಂತಾನ ಕೊಡ್ತಾಳೆ. ಎಷ್ಟೋ ಜನರಿಗೆ ಆಗಿದೆ ಅದೀಗ. ಮತ್ತು ನಂಟಿಸ್ತಿಗೆ ಬರಲಿಲ್ಲ, ಅಲ್ಲಿ ಇಲ್ಲಿ ಬಂದು ಬೇಡಿ ಹೋದವರಿಗೆ ನಂಟಿಸ್ತಿಗೆ ಆಗಿದೆ. ಒಳ್ಳೆ ರೀತಿಯಾಗೆಲ್ಲ ಮದುವೆ ಮಾಡ್ಕೊಂಡಿದ್ದಾರೆ.
ದಿನ ಪೂಜೆ ವಿಶೇಷತೆ ಏನು?
ಅನ್ನ ನೈವೇದ್ಯ ಶುಕ್ರವಾರ ಮಂಗಳವಾರ ಪಾಯಸ ಅನ್ನ ಆಗಬೇಕು, ಪಂಚಕಜ್ಜಾಯ ಆಯಿತು, ನೈವೇದ್ಯ ಆಯಿತು.
ನವರಾತ್ರಿ ದಿನ ಏನು ವಿಶೇಷತೆ ಇರುತ್ತೆ?
ನವರಾತ್ರಿ ದಿನ ಏನು ವಿಶೇಷ ಅಂತಂದರೆ ಇದೇ 9 ದಿನ ಪೂಜೆ, 9 ನವರಾತ್ರಿ 9 ಸೀರೆ ಉಡಿಸಿ ಅಲಂಕಾರ ಮಾಡಿ 9 ದಿನವೂ ಬೇರೆ ಬೇರೆ ರೀತಿಯಲ್ಲೇ ಮಾಡಕ್ಕೆ. 9 ಜನ ಮುತ್ತೈದೆಯರಿಗೆ ಬಾಗಿನ ಕೊಟ್ಟು ಅದ್ರ ಮೇಲೆ ಅನ್ನ ಸಂತರ್ಪಣೆ,
ಇಲ್ಲಿ ನಡೆಯುವ ವಿಶೇಷ ಪೂಜೆ
ಕುಂಕುಮಾರ್ಚನೆ ವಿಶೇಷ ಅವಳಿಗೆ. ಏನು ಹೇಳೋದಂತ ಬೇರೆ ಬೇರೆ ರೀತಿಯಲ್ಲೆಲ್ಲ ಪೂಜೆ ಆಗತ್ತೆ.
ಹೂವಿನ ಪೂಜೆ ನಡೀತದ,
ಹೂವಿನ ಪೂಜೆ ನಡೀತದೆ, ಹರವಣಿದ್ದಿ ನಡೀತದೆ,
ಸೀರೆ
ಸೀರೆ ಕೊಟ್ಟು ಬೇಡ್ಕೊಂಡವರಿಗೂ ಒಳ್ಳೆಯದಾಗತ್ತೆ. ಮನೆಯಲ್ಲಿ ಇಲ್ಲಿ ಸತ್ಯನಾರಾಯಣ ಪೂಜೆ ಮಾಡೋಕ್ಕಾಗದಿದ್ದರೆ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸ್ತೀವಿ. ಹಾಗೆ ಚಂಡಿಕಾಯಿ ಪಾರಾಯಣ ಇಲ್ಲಿ ಮಾಡಿಸ್ತೀವಿ, ಯಾರು ಭಕ್ತಾದಿಗಳು ಬಂದು ಹೇಳಿದ್ದನ್ನು. ಮತ್ತು ದುರ್ಗಾ ಹೋಮ ಮಾಡ್ತೀವಿ.
ದೇವರು ಎಲ್ಲಿಂದ ಬಂದಿದ್ದಂತ ನಿಮ್ಗೆ ಗೊತ್ತಾ?
ನಮಗೆ ತಿಳಿದು ಬಂದಿದ್ದು, ಪ್ರಶ್ನೆ ಕೇಳಿದಾಗ ಬಂದಿದ್ದು ಮಂದಾರ್ತಿ ದುರ್ಗಾಪರಮೇಶ್ವರಿ. ಅಲ್ಲಿ ಮಂದಾರ್ತಿಯಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಶಿಲೆಯಲ್ಲಿ ಆಗಬೇಕಂತೇಳಿ. ಬ್ರಹ್ಮಕುಲ ಇದ್ದಂಥ ದೇವಸ್ಥಾನ ಬ್ರಹ್ಮಕುಲ ಬೀಡಿದಿದಂತೆ. ಆ ಬೀಡಿನಲ್ಲಿ ಅವರೆಲ್ಲ ಎಲ್ಲ ಹೋಗಿದ್ರೋ ಗೊತ್ತಿಲ್ಲ ನಮ್ಗೆ. ಇಷ್ಟ ಒಟ್ಟುಗತಿ ಸಿಕ್ಕಿದೆ.
ವನದುರ್ಗಿ ಎಲ್ಲಿಂದ ಬಂದಿದ್ದು?
ವನದುರ್ಗಿ ಕೊಲ್ಲೂರಿಂದ ಬಂದಂಥ ವನದುರ್ಗಿ ಅಂತೆ.
ಗರ್ಭಗುಡಿಯಲ್ಲಿ ದೇವರ ಜೊತೆ ಯಾವ ಯಾವ ದೇವರಿದ್ದಾರೆ?
ಶಿವಲಿಂಗ ಇದೆ, ಲಕ್ಷ್ಮೀ ಕೃಷ್ಣ ಇದೆ, ಎಲ್ಲ ದೇವರಿಗೂ ಅನ್ನ ನೈವೇದ್ಯ ಮಾಡ್ತಾಯಿದ್ದೀವಿ. ಲಿಂಗ ಹಾಲು ಕಂಡಾಗಾಗಿ ತೋರುತ್ತೆ ಸ್ನಾನ ಮಾಡಿಸುವಾಗ, ರೂಪನೇ ಚೇಂಜ್ ಆಗಿರುತ್ತೆ. ಅದು ವಿಶೇಷ ಅಂದ್ರೆ ಅದೇ. ಸ್ವಲ್ಪ ಸಾರ್ವಜನಿಕ ಸಹಾಯ ಮಾಡ್ತಾಯಿದ್ರು ಈಗ. ಮತ್ತು ಮೊದಲೆಲ್ಲ ನಾವೇ ಮಾಡ್ತಾಯಿರೋದು, ಯಾರ ಹತ್ರ ನಾನು ಕೇಳಲಿಕ್ಕೂ ಹೋಗಲಿಲ್ಲ, ಯಾವುದು ಇದು ಮಾಡಲಿ. ಈಗ ಎಲ್ಲರೂ ಒಂದೊಂದು ಸ್ವಲ್ಪ ಸ್ವಲ್ಪ ಅವಳಿಗೆ ಹೂಗು ಹಣ್ಣು ಅನ್ನ ಸಂತರ್ಪಣೆ ಈ ವರ್ಷ ಅಂತೂ ಅನ್ನ ಸಂತರ್ಪಣೆಗೆಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ಈಗ ನಡೀತೈತೆ ಹೇಗೋ ಒಂದು ರೀತಿಯಲ್ಲಿ. ನಂದದೀಪ ಉರಿಬೇಕಲ್ಲ ಸದಾ.
ಬಹಳಷ್ಟು ಕಾರಣಿಕವನ್ನು ಹೊಂದಿರುವ ಕೃಷ್ಣಶಿಲೆಯಲ್ಲಿ ನಿರ್ಮಿಸಲಾದ ಶ್ರೀ ದುರ್ಗಾಪರಮೇಶ್ವರಿ ದೇವಿಯು ಸಂತಾನ ಬೇಡಿ ಬಂದವರಿಗೆ ಸಂತಾನ ಭಾಗ್ಯ, ಮದುವೆ ಆಗದವರಿಗೆ ಕಂಕಣ ಭಾಗ್ಯ ಕರುಣಿಸುವ ಕರುಣಾಮಯಿ ತಾಯಿಯಾಗಿ ನೆಲೆಸಿದ್ದಾಳೆ. ಕುಟುಂಬದವರ ನೆರವು ಮತ್ತು ಊರ ಹತ್ತ ಸಮಸ್ತರ ಸಹಕಾರದಿಂದ ಈ ದೇವಸ್ಥಾನವು ಅಭಿವೃದ್ಧಿ ಹೊಂದುತ್ತಿದೆ. ಪ್ರಸ್ತುತ ದೇವಸ್ಥಾನದ ಅಭಿವೃದ್ಧಿಗಾಗಿ ದೇವಸ್ಥಾನದ ಕಮಿಟಿಯನ್ನು ಸಹ ರಚಿಸಲಾಗಿದೆ.
ನಿಮಗೇನಾದರೂ ಸಮಸ್ಯೆಗಳಿದ್ದರೆ ಶ್ರೀದೇವಿಯನ್ನ ಮನಸ್ಸಲ್ಲೇ ಬೇಡಿಕೊಂಡು ಹರಕೆ ಹೊತ್ತು ನಿಮ್ಮ ಬೇಡಿಕೆ ಈಡೇರಿದ ಮೇಲೆ ಶ್ರೀ ಕ್ಷೇತ್ರಕ್ಕೆ ಬಂದು ನಿಮ್ಮಿಷ್ಟದ ಸೇವೆಯನ್ನು ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾಗಬಹುದು. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.